ಮದ್ಯಪಾನದ ಕತ್ತಲಿನಲ್ಲಿ ಮುಳುಗಿ ತೂರಾಡುತ್ತಾ ಬಿಡುಗಡೆ ಬಯಸುತ್ತಿದ್ದ ಕೆಲವರು ಸ್ವತಃ ಶಿಬಿರಕ್ಕೆ ಬಂದರು. ಇನ್ನು ಕೆಲವರನ್ನ ಮನೆಯವರು ಕರೆತಂದರು. ಇಂತಹ ಐವತ್ತೆಂಟು ಜನ ಒಂದು ವಾರ ಕಾಲ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯ ಮದ್ಯವರ್ಜನ ಶಿಬಿರದಲ್ಲಿ ಪಾಲ್ಗೊಂಡು ಮದ್ಯಪಾನ ತ್ಯಜಿಸಿ ಹೊಸ ಮನುಷ್ಯರಾದರು. ಶಿಬಿರದಿಂದ ಹೊರಡುವ ದಿನ ವಿವಾಹಿತರು ತಮ್ಮ ಪತ್ನಿ ಮಕ್ಕಳೊಂದಿಗೆ ಜೊತೆಯಾದರು. ಅವಿವಾಹಿತರು ತಂದೆ ತಾಯಿಗಳೊಂದಿಗೆ ಜೊತೆಯಾದರು. ಹೊಸ ಧೋತಿ, ಶರ್ಟು, ಶಾಲು ಹೊದೆದು ಹೊಸ ಮನುಷ್ಯರಾದರು. ಇವರನ್ನ ಸ್ವಾಗತಿಸಿ ಮನೆಗೆ ಕರೆದೊಯ್ಯಲು ಕುಟುಂಬದವರು ಸಂಭ್ರಮಿಸುತ್ತಾ ಬಂದಿದ್ರು. ಈ ಅದ್ಭುತ ಪರಿವರ್ತನೆಗೆ ಧರ್ಮಸ್ಥಳದ ಸಾವಿರದ ಒಂಬೈನೂರ ಇಪ್ಪತ್ತನೇ ಮದ್ಯವರ್ಜನ ಶಿಬಿರ ಕಾರಣವಾಯಿತು. ಶಿಬಿರಕ್ಕೆ ಬರುವಾಗ ಏನೆಂದು ಗೊತ್ತಿರಲಿಲ್ಲ. ಎಸ್ಎಸ್ಎಲ್ಸಿ, ಪದವಿ ಮತ್ತು ಸ್ನಾತಕೋತ್ತರ ಪದವಿ ಪಡೆದವರು ಕೃಷಿಕರು ಶಿಬಿರದಲ್ಲಿದ್ದರು. ಸರಾಸರಿ ನಲವತ್ತು ವರ್ಷ ವಯಸ್ಸಿನ ಇವರೆಲ್ಲ ಮದ್ಯಪಾನಿಗಳಾಗಿದ್ರು. ಇವರನ್ನ ಮನವೊಲಿಸಿ ಉಳಿಸಿಕೊಂಡು ಪರಿವರ್ತನೆ ಮಾಡುವ ಜವಾಬ್ದಾರಿಯನ್ನ ಮದ್ಯಪಾನ ತ್ಯಜಿಸಿ ಸುಖ ಜೀವನ ನಡೆಸುತ್ತಿರುವ ನವಜೀವನ ಸಮಿತಿಯ ಸದಸ್ಯರು ಮತ್ತು ಧರ್ಮಸ್ಥಳದ ಪರಿಣಿತರು ವಹಿಸಿಕೊಂಡಿದ್ದರು. ನಿತ್ಯ ಚರ್ಚೆ, ವಿಚಾರಗೋಷ್ಠಿ, ಅನುಭವ ಕಥನ, ವೈದ್ಯರ ಸಲಹೆ ಮೊದಲಾದ ಕಾರ್ಯಕ್ರಮಗಳನ್ನು ನಡೆಸಲಾಗಿತ್ತು.
ಕುಡಿತದಿಂದ ಗಳಿಸಿದ್ದು ಏನೂ ಇಲ್ಲ, ಕಳೆದುಕೊಂಡಿದ್ದೇ ಹೆಚ್ಚು ಎಂದು ಪಶ್ಚಾತ್ತಾಪ ಪಟ್ಟು ಹೊಸ ಜೀವನ ನಡೆಸಲು ಇವರು ನಿರ್ಧರಿಸಿದರು. ಇವರನ್ನ ಸ್ವಾಗತಿಸಲು ಕೊನೆಯ ದಿನ ಮನೆಯವರು ಶಿಬಿರಕ್ಕೆ ಬಂದಾಗ ಹೃದಯ ಸ್ಪರ್ಶಿಯಾಗಿ ಕಾರ್ಯಕ್ರಮಗಳು ಮಂಜುನಾಥ ಸ್ವಾಮಿ ಮತ್ತು ವೀರೇಂದ್ರ ಹೆಗ್ಗಡೆಯವರ ಭಾವಚಿತ್ರದ ಎದುರು ನಡೆಯಿತು. ಪಾನ ಮುಕ್ತರಿಂದ ದೀಪ ಬೆಳಗಿಸಿ ಕಾರ್ಯಕ್ರಮವನ್ನ ಆರಂಭಿಸಲಾಯಿತು. ಕುಟುಂಬದವರನ್ನ ಕಂಡೊಡನೆ ಅಪ್ಪಿಕೊಂಡು ಸ್ವಾಗತಿಸಿ ಆನಂದ ಬಾಷ್ಪ ಸುರಿಸುತ್ತಾ ತಮ್ಮ ಎಲ್ಲ ತಪ್ಪುಗಳನ್ನ ಕ್ಷಮಿಸಿ ಎಂದು ಬೇಡಿಕೊಂಡರು. ಅವರ ಕಾಲಿಗೆರಗಿ ನಮಸ್ಕರಿಸಿ ಆಶೀರ್ವಾದ ಪಡೆದರು. ಪತಿ ಪತ್ನಿಯರು ಪರಸ್ಪರ ಕಾಲಿಗೆರಗಿದರು, ಕ್ಷಮಿಸಿಕೊಂಡರು, ಆಲಿಂಗಿಸಿಕೊಂಡರು. ಪತಿಯಿಂದ ಮಲ್ಲಿಗೆ ಮುಡಿಸಿಕೊಂಡರು, ಗಣ್ಯರಿಂದ ಅಕ್ಷತೆ ಹಾಕಿಸಿಕೊಂಡರು, ಮುತ್ತೈದೆಯರಿಂದ ಆರತಿ ಬೆಳಗಿಸಿಕೊಂಡರು. ಬಹುಕಾಲದ ಅಗಲಿಕೆಯ ನೋವನ್ನ ಮರೆತು ಒಂದಾದಂತೆ ಐವತ್ತೆಂಟು ಕುಟುಂಬಗಳ ಇನ್ನೂರು ಸದಸ್ಯರು ಒಟ್ಟಾಗಿ ಸಂಭ್ರಮಿಸಿದರು. ಶಿಬಿರದಲ್ಲಿ ಮದುವೆ ಮನೆಯ ಸಂಭ್ರಮ ಕಳೆಗಟ್ಟಿತ್ತು. ಆಗಮಿಸಿದ ಗಣ್ಯರು ಎಲ್ಲರಿಗೆ ಅಕ್ಷತೆ ಹಾಕಿ ಹರಸಿದ್ರು. ಜೊತೆಗೆ ಒಟ್ಟಾಗಿ ಸಿಹಿ ಭೋಜನವನ್ನ ಸವಿದ್ರು. ಮದ್ಯಪಾನ ವರ್ಜನೆ ಶಿಬಿರವನ್ನ ಹಲವು ಆಸ್ಪತ್ರೆಗಳು ನಡೆಸುತ್ತವೆ. ತಲಾ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಪ್ರತಿಯೊಬ್ಬರಿಗೂ ಬಿಲ್ಲಾಗುತ್ತದೆ. ಧರ್ಮಸ್ಥಳ ಯೋಜನೆ ಉಚಿತವಾಗಿ ಶಿಬಿರ ನಡೆಸುತ್ತಿದ್ದು, ಪ್ರತಿ ಶಿಬಿರಕ್ಕೆ ದಾನಿಗಳು ನೀಡುವ ವಸ್ತುಗಳ ಬೆಲೆ ಸೇರಿ ಹತ್ತರಿಂದ ಹದಿನೈದು ಲಕ್ಷ ವೆಚ್ಚವಾಗುತ್ತದೆ. ಹಳೆಯದೆಲ್ಲವನ್ನ ಮರೆತು ಇವರೆಲ್ಲ ಸಂಜೆ ಹೊಸ ದಂಪತಿಗಳಾಗಿ, ಹೊಸ ತಂದೆ ಮಕ್ಕಳಾಗಿ ಮನೆ ಸೇರಿದ್ದಾರೆ. ಇವರು ಮತ್ತೆ ಬದಲಾಗದಂತೆ ಪರಸ್ಪರ ಕುಟುಂಬದವರು ಮತ್ತು ನವಜೀವನ ಸಂಘದ ಸದಸ್ಯರು ಕಾಳಜಿ ವಹಿಸಲಿದ್ದಾರೆ. ಮುಂದಿನ ತಿಂಗಳು ಇವರೆಲ್ಲ ಒಟ್ಟಾಗಿ ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥ ಸ್ವಾಮಿಯ ಮತ್ತು ವೀರೇಂದ್ರ ಹೆಗ್ಗಡೆಯವರ ದರ್ಶನ ಪಡೆದು ಹೊಸ ಬಾಳು ಗಟ್ಟಿಯಾಗಲೆಂದು ಆಶೀರ್ವಾದವನ್ನ ಕೋರಲಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಯೋಜನೆ ರಾಜಧಾನಿ ಬೆಂಗಳೂರಿನ ಹೊರತಾಗಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಬಡವರ ಏಳಿಗೆಗಾಗಿ ಮೂವತ್ತಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ನಡೆಸುತ್ತಿದೆ. ಮದ್ಯಪಾನ ವರ್ಜನಾ ಶಿಬಿರವನ್ನ ಸಂಘಟಿಸುವುದು ಮತ್ತು ಅತಿ ಹೆಚ್ಚು ಫಲಿತಾಂಶ ಪಡೆಯುವುದು ತುಂಬಾ ಕಷ್ಟ.
Dharmasthala ಇದರಲ್ಲಿ ಯಶಸ್ವಿಯಾಗಿದೆ. ಇಷ್ಟೊಂದು ಕಾರ್ಯಕ್ರಮಗಳನ್ನ ಧರ್ಮಸ್ಥಳ ನಡೆಸಿದರೂ ಬಡತನ ನಿವಾರಣೆ, ಕುಟುಂಬದ ನೆಮ್ಮದಿಗೆ ಮದ್ಯಪಾನ ಕಂಟಕವಾಗುತ್ತಿರುವುದನ್ನ ಕಂಡ ವೀರೇಂದ್ರ ಹೆಗ್ಗಡೆಯವರು ಬೆಳ್ತಂಗಡಿಯಲ್ಲಿ ಶಾಶ್ವತವಾಗಿ ಉಚಿತ ಮದ್ಯವರ್ಜನ ಶಿಬಿರವನ್ನ ಬಹುಕಾಲದಿಂದ ಹಿಂದೆಯೇ ಆರಂಭಿಸಿದ್ರು. ದೂರದ ಜನತೆಗೆ ಅನುಕೂಲವಾಗಲು ಅಲ್ಲಲ್ಲಿ ಶಿಬಿರಗಳು ನಡೆಯುತ್ತಾ ಬಂದಿದೆ. ಸಾವಿರದ ಒಂಬೈನೂರ ಇಪ್ಪತ್ತು ಶಿಬಿರಗಳು ನಡೆದು ಒಂದು ಪಾಯಿಂಟ್ ಐವತ್ತು ಲಕ್ಷ ಜನ ಮದ್ಯ ಮುಕ್ತರಾಗಿದ್ದು, ಅವರನ್ನ ಅವಲಂಬಿಸಿದ ಕುಟುಂಬಗಳ ಐದು ಲಕ್ಷ ಸದಸ್ಯರು ನೆಮ್ಮದಿಯ ಬದುಕನ್ನ ಸಾಗಿಸುತ್ತಿದ್ದಾರೆ. ಧರ್ಮಸ್ಥಳದ ಎಲ್ಲ ಯೋಜನೆಗಳು ಕತ್ತಲಿನಲ್ಲಿ ತಡಕಾಡುವ, ಬೆಳಕಿಗಾಗಿ ಹಂಬಲಿಸುವ ಅಸಂಖ್ಯ ಬಡವರನ್ನ ಬೆಳಕಿನತ್ತ ನಡೆಸುವ ನೆಮ್ಮದಿಯ ಸ್ವಾಭಿಮಾನದ ಬದುಕಿಗೆ ಕಾರಣವಾಗಿದೆ. Nudisiri news desk, Honnavar.